ಜನತೆ ವಾಯ್ಸ್ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಹಿರಿಯ ಹೃದಯ ಮತ್ತು ಶ್ವಾಸಕೋಶ ಶಸ್ತ್ರಚಿಕಿತ್ಸಾ ತಜ್ಞರಾದ ಡಾಕ್ಟರ್ ತಮೀಮ್ ಅಹಮದ್ ರವರಿಗೆ ತುಮಕೂರಿನ ಹೃದಯವಂತ ಎಂಬ ಬಿರುದನ್ನು ನೀಡಿ ಗೌರವಿಸಿ ಸನ್ಮಾನಿಸಲಾಯಿತು. ಸಮಾಜ ಸೇವಕರು, ಭಾಜಪದ ನಿಷ್ಠಾವಂತ ಅಲ್ಪಸಂಖ್ಯಾತ ಮುಖಂಡರು ಮತ್ತು ತುಮಕೂರು ಜಿಲ್ಲೆ ವಕ್ಫ್ ಬೋರ್ಡಿನ ಉಪಾಧ್ಯಕ್ಷರಾದ ಶಬ್ಬೀರ್ ಅಹಮದ್ ರವರಿಗೆ ಹೃದಯ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿ ನಡೆಸಿ ಆರೋಗ್ಯವಾಗಿ ಬೇಗ ಗುಣಮುಖರಾಗಿ ಹೊರಬರಲು ಕಾರಣಭೂತರಾದ ತುಮಕೂರಿನ ಸಿದ್ಧಾರ್ಥ ಮೆಡಿಕಲ್ ಕಾಲೇಜಿನ ಹೃದಯಾಲಯ ತಜ್ಞ ವೈದ್ಯರುಗಳಿಗೆ ಎಸ್ಎನ್ಆರ್ ರಾವ್ ಗೆಳೆಯರ ಬಳಗದಿಂದ ಹಿರಿಯ ಹೃದಯ ಮತ್ತು ಶ್ವಾಸಕೋಶ ಶಸ್ತ್ರಚಿಕಿತ್ಸಾ ತಜ್ಞರಾದ ಡಾಕ್ಟರ್ ತಮೀಮ್ ಅಹಮದ್ ರವರಿಗೆ ತುಮಕೂರಿನ ಹೃದಯವಂತ ಎಂಬ ಬಿರುದನ್ನು ನೀಡಿ ಗೌರವಿಸಿ ಸನ್ಮಾನಿಸಲಾಯಿತು. ಹಾಗೂ ಹೃದಯ ತಜ್ಞರುಗಳಾದ ಡಾಕ್ಟರ್ ವಂಚುಕ, ಡಾಕ್ಟರ್ ಮುಸ್ತಾನ್, ಡಾಕ್ಟರ್ ವಸೀಂ, ಸಿಬ್ಬಂದಿ ವರ್ಗದವರಾದ ಜಹೀರ್ ಉನ್ನಿಸಾ, ಇಂದಿರಾ ಮೇಡಂ, ಸಪ್ನಾ, ಸ್ನೇಹರ, ಜಿನ್ಸಾನ್, ದೇವರಾಜ್ ರವರಿಗೆ ಗೌರವ ಅಭಿನಂದನೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಶಬೀರ್ ಅಹಮದ್, ಎಸ್ ರಾಮಚಂದ್ರ ರಾವ್, ರಫೀಕ್ ಅಹಮದ್, ಇಮ್ರಾನ್ ಅಹಮದ್, ಅರಸ್, ಆಸ್ಮಾ ಉನ್ನಿಸಾ, ನಾಸಿರ್ ಅಹಮದ್ ಮುಂತಾದವರು ಉಪಸ್ಥಿತರಿದ್ದರು.
ಇವಾಗ ನಿಮಗೆಲ್ಲ ಕಾಣಿಸ್ಬರ್ತಿರೋದು. ಸ್ಮಾರ್ಟ್ ಆಗಿ ಇರ್ತಾ ಇದ್ರೆ ನಾವು 30 ವರ್ಷ ಹಿಂದೆ ಹಿಡಿಬೇಕಾಗಿತ್ತು. ಸ್ಲೋಲಿ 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 ಡೆವಲಪ್ ಆಗಿಬಿಟ್ಟು ಇವಾಗ ನಿಮಗೆ ಒಂದು ದೊಡ್ಡ ಬಾಂಬ್ ಥರ ಕಾಣಿಸ್ತಿರೋದು. ಲೈಫ್ ಸ್ಟೈಲ್ ಚೇಂಜ್ ಆಗಿಬಿಟ್ಟಿದೆ ನಮ್ಮದು. ಊಟದ್ದು ನಾವು ಏನು ಮಾಡ್ತಿದ್ದೀವಿ ಅದು ಚೇಂಜ್ ಆಗಿದೆ. ರೈಸ್ ಟೈಪ್ ಚೇಂಜ್ ಆಗಿದೆ. ನಾವು ಎಷ್ಟು ಎಕ್ಸಸೈಸ್ ಮಾಡಬೇಕು ಚೇಂಜ್ ಆಗಿದೆ. ಎಲ್ಲರ ಹತ್ರ ಮೊಬೈಲ್ ಇರುತ್ತೆ. ಹೋಗ್ಬಿಟ್ಟು ಈ ಕಡೆ ಆ ಕಡೆ ಮಾತಾಡೋದು ಬದಲಿ ಮೊಬೈಲ್ ನೋಡ್ತಾ ಇರ್ತಾರೆ ಜನ, ಯಂಗ್ಸ್ಟರ್ಸ್, ನಿಮ್ಮ ಏಜ್ ಅವರು. ಮುದುಕರೆಲ್ಲ ಕುತ್ಕೊಂಡ್ಬಿಟ್ಟು ಏನು ಮಾಡ್ತಾ ಇರ್ತಾರೆ? ಮಾತಾಡ್ತಾರೆ ಅಕ್ಕಪಕ್ಕ. ಅವ್ರು ಹೋಗ್ಬಿಟ್ಟು ವಾಟ್ಸಪ್.
ಇವಾಗ ಆಯುಷ್ಮಾನ್ ಆಗಿರ್ಬೋದು, ಬಿಪಿಎಲ್ ಆಗಿರ್ಬೋದು, ಆ ಥರದ್ದು ಏನೇನು ಸಿಗುತ್ತೆ ಸರ್?
ಬಿಪಿಎಲ್ ಕಾರ್ಡ್ ನಾವು ಅಕಾಮಡೇಟ್ ಮಾಡ್ತೀವಿ, ಅರ್ಥ ಆಯ್ತಾ? ಬಿಪಿಎಲ್ ಕಾರ್ಡ್ನಲ್ಲಿ ಬಿಪಿಎಲ್ ಟ್ರೀಟ್ಮೆಂಟ್ ಆಗಲ್ಲ. ಬಿಪಿಎಲ್ ಕಾರ್ಡ್ನಲ್ಲಿ ಮಿನಿಸ್ಟರ್ ಟ್ರೀಟ್ಮೆಂಟ್ ಆಗುತ್ತೆ. That is the speciality. ಅದು ಎಲ್ಲ ಟೀಮ್ ಎಲ್ಲ ಚೆನ್ನಾಗಿದೆ, ಡಾಕ್ಟರ್ಸ್ ಎಲ್ಲ.
ಮೊನ್ನೆ ನಮ್ಮ ಬಿಜೆಪಿ ಹಿರಿಯ ಹಿರಿಯ ಮುಖಂಡರಾದ ಶಬೀರ್ ಅಹಮದ್ ಅವ್ರಿಗೆ ಗುರುವಾರ ಹಾರ್ಟ್ ಅಟ್ಯಾಕ್ ಆಯಿತು ಅಂತ ಸಿದ್ಧಾರ್ಥ ಕಾರ್ಡಿಯಾಕ್ ಸೆಂಟರ್ ಕರ್ಕೊಂಬಂದು ತೋರಿಸಿದಾಗ ಹೇಳಿದ್ರು. ಮತ್ತು ಇಲ್ಲಿ ಸ್ಟಾಫು ನಮ್ಮ ಡಾಕ್ಟರ್ ತಮೀಮ್ ಸಾಬ್ ಅವರು ಇರ್ಬೋದು, ಡಾಕ್ಟರ್ ವಾಂಚು ಸರ್ ಇರ್ಬೋದು, ಡಾಕ್ಟರ್ ವಸೀಂ ಸರ್ ಇರ್ಬೋದು, ಅವರು ಇಮ್ಮಿಡಿಯೇಟ್ ಇಸಿಜಿ, ಎಕೋ ಎಲ್ಲ ಮಾಡಿ, ತಕ್ಷಣವೇ ಎಂಜಿಯೋಗ್ರಾಮ, ಎಂಜಿಯೋಪ್ಲಾಸ್ಟಿ ಎಲ್ಲ ಮಾಡಿ 2 ಡೇಸಲ್ಲಿ ಇವ್ರಿಗೆ ಆರೋಗ್ಯವಾಗಿ ಕಳಿಸ್ಕೊಟ್ಟಿದ್ದಾರೆ. ಇದಕ್ಕೆ ನಾವು ಎಲ್ಲ ಎಸ್ಎನ್ಆರ್ ರಾವ್ ಗ್ರೂಪ್ ಬಳಗದಿಂದ, ಎಲ್ಲರ ವತಿಯಿಂದ, ಇಡೀ ಎಂಟೈರ್ ಸಿದ್ಧಾರ್ಥ ಗ್ರೂಪ್ ಸ್ಟಾಫ್ಗಳಿಗೂ, ಅಲ್ಲಿ ಸಿಬ್ಬಂದಿ ವರ್ಗಕ್ಕೂ, ಎಲ್ಲ ಡಾಕ್ಟ್ರುಗಳಿಗೂ ಅಭಿನಂದನೆಗಳನ್ನು ಹಾಗೂ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ.